ಎಲ್ಲರಿಗೂ ನಮಸ್ಕಾರಗಳು. ನಾನು ಸಾವಿತ್ರಿ ಅಂತ. ಇದು ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ ಇಚ್ಛೆ ಮೇರೆಗೆ ಅಂತ ತಮಗೆ ತಿಳಿಪಡಿಸುತ್ತಿದ್ದೇನೆ. ಕದಡಿದ ಸಲಿಲಂ ತಿಳಿವಂದದೆ ಅಂದರೆ ಕಲಕಿ ಹೋದಂತಹ ನೀರು ತಿಳಿಯಾಗುವಂತೆ ರಾವಣನ ಮನಸ್ಸು ಇಲ್ಲಿ ತಿಳಿಯಾಗುವಂತಹ ಪ್ರಸಂಗವನ್ನು ನಾಗಚಂದ್ರವರು ಈ ಒಂದು ಹಳೆಗನ್ನಡ ಪದ್ಯದಲ್ಲಿ ನಿಮಗೆ ಹಚ್ಚಿದ್ದಾರೆ ವಿದ್ಯಾರ್ಥಿಗಳೇ. ಇದು ವಿದ್ಯಾರ್ಥಿಗಳ ಇಚ್ಛೆ ಮೇರೆಗೆ ಅಂತ ಮತ್ತೊಂದು ಸತಿ ತಿಳಿಸ್ತಾ ಇದ್ದೇನೆ. ಮೊದಲನೇದಾಗಿ ಪದಗಳ ಬಿಡಿಸುವಿಕೆಯನ್ನು ಹೇಳಿ ಆಮೇಲೆ ಅದರ ಅರ್ಥವನ್ನು ನಾನು ನಿಮಗೆ ಹೇಳುತ್ತಾ ಹೋಗುತ್ತೇನೆ. ರಾವಣಂ ಧ್ರುವಮಂಡಲದಂತೆ ಚಲಿಸದೆ ಚಿತ್ತ ನಿರೋಧಂ ಗೈದು ವಿ ದಿವ್ಯ ಮಂತ್ರದಿಂ ವಿದ್ಯೆಯಂ ಸಾಧಿಸುವುದುಂ. ಇದರ ಅರ್ಥ, ಭಾವಾರ್ಥ ಅರ್ಥ ಏನಪ್ಪ ಅಂದರೆ, ರಾವಣನ ಮನಸ್ಸು ಚಂಚಲಗೊಂಡಿರುತ್ತೆ. ಆ ಚಂಚಲಗೊಂಡಿರುವಂತಹ ಮನಸ್ಸನ್ನು ಸ್ಥಿರವಾಗಿ ಇಟ್ಟುಕೊಳ್ತಾ ಇದ್ದಾನೆ ರಾವಣ. ಹೇಗೆ? ಉತ್ತರ ದಿಕ್ಕಿನಲ್ಲಿ ನಿಂತಿರುವಂತಹ ಈ ರಾವಣ ಧ್ರುವಮಂಡಲದಂತೆ ತನ್ನ ಮನಸ್ಸನ್ನು ಚಂಚಲಗೊಳಿಸಿಕೊಳ್ಳದೆ ನಿಯಂತ್ರಣದಲ್ಲಿ ಇರಿಸಿಕೊಂಡು ಶಾಂತಿ ಜೈನ ಮಂದಿರದಲ್ಲಿ ದಿವ್ಯವಾದಂತಹ ಮಂತ್ರವನ್ನು ಜಪಿಸುತ್ತಾ, ಆ ದಿವ್ಯವಾದಂತಹ ಮಂತ್ರವನ್ನು ಜಪಿಸಿ ಬಹುರೂಪಿಣಿ ವಿದ್ಯೆಯನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾದನು ಅಂತ ಇಷ್ಟನ್ನು ನೀವು ತಿಳಿದುಕೊಳ್ಳಿ. ಮುಂದಿನ ನುಡಿ, ಪೊಸಗಾರ ಸಿಡಿಲ ಮಸಕಮಣ್ ಅಸಕಳಿದು ಕೃತಾಂತ ಜಿಮ್ಮೆ ಪೊಡಕರಿಸುವ ಓಲ್ ಬೆಸಸು ಬೆಸಸು ಎಂದು ಕರವಂ ಆರ್ವಿಸಿ ಸನ್ನಿಧವಂ ಆಯಿತು ವಿದ್ಯೆ ರಾವಣನ ಇದಿರ್ವಳ್. ಏನಿದರ ಅರ್ಥ ಭಾವಾರ್ಥ? ರಾವಣನು ಆ ಶಾಂತಿ ಜೈನ ಮಂದಿರದಲ್ಲಿ ವಶಪಡಿಸಿಕೊಂಡಂತಹ ಆ ಬಹುರೂಪಿಣಿ ವಿದ್ಯಾದೇವತೆಯು ಯಾವ ರೀತಿಯಾಗಿ ಪ್ರತ್ಯಕ್ಷ ಆಗ್ತಾ ಇದೆಯೇ ಅಂದರೆ, ಇದ್ದಕ್ಕಿದ್ದಂತೆಯೇ ಆಕಾಶದಲ್ಲಿ ಅಥವಾ ಗಗನದಲ್ಲಿ ಮುಂಗಾರಿನ ಮಳೆಯ ಸಂದರ್ಭದಲ್ಲಿ ಉಂಟಾಗುವಂತಹ ಗುಡುಗು ಸಿಡಿಲುಗಳು, ಭಯಂಕರವಾದಂಥ ಗುಡುಗು ಸಿಡಿಲುಗಳು ಆರ್ಭಟಗಳನ್ನು ಮೀರಿಸುವ ಹಾಗೆಯೇ ಪ್ರತ್ಯಕ್ಷಗೊಂಡಂತಹ ಈ ವಿದ್ಯಾದೇವತೆ ಯಮನ ನಾಲಿಗೆಯೇ ನುಡಿಯುತ್ತಿರುವಂತೆ ಆಜ್ಞಾಪಿಸು, ಆಜ್ಞಾಪಿಸು ಎಂದು ತನ್ನ ನಾಲಿಗೆಯನ್ನು ಹೊರಳಾಡಿಸುತ್ತಾ ರಾವಣನ ಎದುರಿಗೆ ತನ್ನ ಕರಗಳನ್ನು ಚಾಚಿಕೊಂಡು ಪ್ರತ್ಯಕ್ಷವಾಯಿತು ಅನ್ನುವ ಅರ್ಥವನ್ನು ನೀವಿಲ್ಲಿ ಬರೆಯಿರಿ ಮಕ್ಕಳ. ಮುಂದಿನ ನೋಡಿ, ಅಂತು ಸನ್ನಿಹಿತೆಯಾಗಿ ಚಕ್ರಧರನಪ್ಪ ಲಕ್ಷ್ಮೀಧರನನು ಚರಮ ದೇಹಧಾರಿಯಪ್ಪ ರಾಮಸ್ವಾಮಿಯುಂ ಉಳಿಯಲ್ ಉಳಿದರನ್ ಉಳಿಯಲು ಈಯನ್ ಎನೆ ರಾವಣನ್ ಉಳಿದವರ ಅಳಿವು ಎನಗೆ ಏವುದು ಎಂದು ವಿದ್ಯಾದೇವತೆಗೆ ಪೊಡಪಟ್ಟು ಶಾಂತಿ ಜಿನಭವನಂ ಮೂರು ಸುಳ್ ಬಲಗೊಂಡು ಬರ್ಪ ಅಣ್ಣೆಗಂ ಅಂಗದ ಆದಿಗಳ್ ಪೊರಮಟ್ಟು ಪೋಗಿ ತಮ್ಮ ಬೀಡಂ ಪೂಗುವುದುಂ. ಇದರ ಅರ್ಥ ಏನು? ಏನಾಯಿತು ಇದರಲ್ಲಿ? ಪ್ರತ್ಯಕ್ಷಗೊಂಡಂತಹ ವಿದ್ಯಾದೇವತೆ ರಾವಣನ ಎದುರಿಗೆ ಈ ರೀತಿ ಹೇಳ್ತಾ ಇದೆ. ಏನಂತ ಹೇಳ್ತಾ ಇದೆ? ಈ ಭೂಮಿಯಲ್ಲಿ ಚಕ್ರವನ್ನೇ ತನ್ನ ಆಯುಧವನ್ನಾಗಿ ಬಳಸಿರುವಂತಹ ಚಕ್ರಧರನಾದ ಲಕ್ಷ್ಮಣನನ್ನು ಹಾಗೂ ಚರ್ಮ ದೇಹಧಾರಿಯಾದ ಶ್ರೀರಾಮನನ್ನು ಬದುಕಿಸಲು ಬಿಟ್ಟು ಉಳಿದವರನ್ನು ನಾನು ನಾಶ ಮಾಡುತ್ತೇನೆ. ಅಂದರೆ ರಾಮ ಲಕ್ಷ್ಮಣರನ್ನು ಬಿಟ್ಟು ಉಳಿದವರನ್ನು ನಾನು ನಾಶ ಮಾಡುತ್ತೇನೆ ಎಂದು ಬಹುರೂಪಿಣಿ ವಿದ್ಯಾದೇವತೆ ರಾವಣನಿಗೆ ಹೇಳಿತು. ಆವಾಗ ರಾವಣ ಹೇಳಿದಾಗ, ಬಹುರೂಪಿಣಿ ವಿದ್ಯೆ ಶ್ರೀರಾಮ ಲಕ್ಷ್ಮಣರನ್ನು ನೀನು ಉಳಿಸುವುದು ಆದರೆ ನನಗೇನು ಪ್ರಯೋಜನವೆಂದು ರಾವಣನು ವಿದ್ಯಾದೇವತೆಗೆ ಹೇಳುತ್ತಾನೆ. ಮತ್ತೆ ವಿದ್ಯಾದೇವತೆಗೆ ನಮಸ್ಕರಿಸಿ ಶಾಂತಿ ಜೈನ ಮಂದಿರವನ್ನು ಮೂರು ಬಾರಿ ಪ್ರದಕ್ಷಿಣೆಗೈದು ಅಲ್ಲಿಂದ ಹೊರಟು ಬರುತ್ತಾನೆ. ಆಗ ರಾವಣನು ಬಹುರೂಪಿಣಿ ವಿದ್ಯೆಯನ್ನು ವಶಪಡಿಸಿಕೊಳ್ಳಲು ಪೂಜೆಯಲ್ಲಿ ನಿರತನಾದ ಸಂದರ್ಭದಲ್ಲಿ ವಿದ್ಯೆಯನ್ನು ವಶಪಡಿಸಿಕೊಳ್ಳದಂತೆ ವಶಪಡಿಸಿಕೊಳ್ಳದಂತೆ ಅಲ್ಲಿ ಬಲಿಷ್ಠರಾದಂತಹ ಅಂಗದ ಮೊದಲಾದವರು ಏನು ಮಾಡ್ತಾ ಇದ್ದಾರೆ? ಕಪಿಚೇಷ್ಟೆಯನ್ನು ಮಾಡ್ತಾ ಇದ್ದಾರೆ. ಮಾಡಿ ಅವರು ಕೂಡ ತಮ್ಮ ತಮ್ಮ ಬಿಡಾರಕ್ಕೆ ಹಿಂದಿರುಗ್ತಾ ಇದ್ದಾರೆ ಅನ್ನುವ ಅರ್ಥವನ್ನು ಇದರಲ್ಲಿ ನಾವು ತಿಳಿದುಕೊಳ್ಬೋದು ಅಂತ. ಇತ್ತ ಈ ಕಡೆ ದಶಾನುನಂ ಹತ್ತು ಮುಖವನ್ನು ಹೊಂದಿದಂಥವನು ದಶಾನನಂ ಅಂತಂದು. ಈ ಹತ್ತು ಮುಖವನ್ನು ಹೊಂದಿದಂತಹ ದಶ ಆನನಂ ನಿಜವಧು ನಿಜವಧು ಜನಮಂ ಕೊರಚಾಡಿ ಕಾಡಿದು ಉದ್ವತ್ವ ವಿರೋಧಿ ಕೇಚರರನ್ ಇಕ್ಕುವ ಬಲ್ ಮುಳಿಸಿಂದೆ ಬಂದು ಪೊಯ್ವತ್ತ ಇಭ ವೈರಿಯಂತೆ ಒದರಿ ಕೆಂಗೆರೆ ಮೂಡಿದ ಭೃಂಗಮಾಲೆ ನೀಳ್ವತ್ತು ಎಣೆ ನೋಡಿದಂ ಮಯ ತನುಜಯ ಬಾಡಿದ ವಕ್ತ್ರ ಪದ್ಮಂ. ನೋಡಿ, ಇಲ್ಲಿ ವಕ್ತ್ರ ಪದ್ಮ ಅಂದರೆ ಗುಣವಾಚಕಕ್ಕೂ ಕೇಳುವಂತಹ ಶಬ್ದ ಇದರಲ್ಲಿ ಬಂದಿದೆ. ಪದ್ಮ ಅಂತಂದರೆ ಮುಖ, ವಕ್ತ್ರ ಪದ್ಮ ಅಂದರೆ ಮುಖ ಹೇಗಿದೆಪ್ಪ ಅಂದರೆ ಕಮಲದಂತಿದೆ. ಕಮಲದಂತೆ ಇರುವಂಥ ಈ ಮುಖ ಬಾಡಿ ಹೋಗಿದೆ. ಯಾರದು? ಮಂಡೋದರಿದು. ಅದಕ್ಕಾಗಿನ ಅಲ್ಲಿ ಹೇಳ್ತಾ ಇದ್ದಾರೆ. ನಾನು ಶಬ್ದಾರ್ಥಗಳನ್ನು ಹೇಳದೆ ಅದರ ಅರ್ಥವನ್ನು ಮಾತ್ರ ಹೇಳ್ತಾ ಇದ್ದಾನ. ರಾವಣನು ಬಹುರೂಪಿಣಿ ವಿದ್ಯೆಯನ್ನು ವಶಪಡಿಸಿಕೊಳ್ಳಲೆಂದು ಪೂಜೆಯಲ್ಲಿ ನಿರತನಾದಂತಹ ಸಂದರ್ಭದಲ್ಲಿ ಈ ವಿದ್ಯೆ ರಾವಣನಿಗೆ ವಶಪಡಿಸಿಕೊಳ್ಳಬಾರದು, ಅಂದರೆ ತೊಂದರೆ ಕೊಡೋದು, ಆ ವಿದ್ಯೆ ಈತನಿಗೆ ಒಲಿಬಾರ್ದು ಅಂತಂದು ಕಪಿಚೇಷ್ಟೆಯನ್ನು ಮಾಡಿದಂತಹ ಆ ಬಲಿಷ್ಠರಾದಂತಹ ಅಂಗದ ಮೊದಲಾದಂತಹ ಕಪಿ ಸೈನ್ಯದವರು ಅಲ್ಲಿ ಏನು ಮಾಡ್ತಾ ಇದ್ದಾರೆ? ಅಂತಃಪುರದ ಸ್ತ್ರೀಯರಿಗೆ ಮಾಡಿದಂತಹ ಅವಮಾನ, ಕೀಳು ನುಡಿಗಳನ್ನು ಅವರು ಆಡಿರ್ತಾ ಇದ್ದಾರೆ, ಕಾಡಿಸಿರ್ತಾ ಇದ್ದಾರೆ. ಹೀಗೆ ಈ ಕಾಡಿದಂತಹ ಕಾಡಿಸಿದಂತಹ ಆ ಅಂಗದರನ್ನು ಸೊಕ್ಕಿನಿಂದ ಕೂಡಿದಂತಹ ಈ ನನ್ನ ವೈರಿಗಳಾದಂತಹ ಈ ಗಂಧರ್ವರು, ಅಂಗದವರು ಮೊದಲಾದವರನ್ನು ಕೊಂದು ಹಾಕುತ್ತೇನೆ ಎಂದು ಅತ್ಯಂತ ಕೋಪದಿಂದ, ಹೇಗೆಪ್ಪ ಅಂತಂದರೆ ಏಟು ತಿಂದಂತಹ ಸಿಂಹದ ಹಾಗೆ ಈ ರಾವಣನ ಮುಖ ಆಗುತ್ತದೆ. ಬಹಳಷ್ಟು ಘರ್ಜಿಸುತ್ತಾನೆ. ಆಮೇಲೆ ಆತನ ಕೆಂಪಾದಂತಹ ರೆಪ್ಪೆಗಳನ್ನು ಬಡಿಯುತ್ತಾ ಹಲ್ಲುಗಳನ್ನು ಕಚ್ಚಿ ಅವರನ್ನು ಕೊಲ್ಲುತ್ತೇನೆ ಎಂದು ಅತ್ಯಂತ ಸಿಟ್ಟಿನಿಂದ ರಭಸದಿಂದ ಮುನ್ನುಗ್ಗುವಂತಹ ಆತನ ಮನಸ್ಥಿತಿ. ಅಲ್ಲಿನೇ ನಿಂತಹ ಮಯ ತನುಜೆ ಮಂಡೋದರಿ, ತನ್ನ ಹೆಂಡತಿಯಾದಂತಹ ಮಂಡೋದರಿಯ ಮುಖವನ್ನು ನೋಡುತ್ತಾನೆ. ಆ ಮಂಡೋದರಿಯ ಮುಖ ಹೇಗಿತ್ತಪ್ಪ ಅಂತಂದರೆ ಬಾಡಿದಂತಹ ಕಮಲದ ಹೂವಿನಂತೆ ಆಗಿ ಹೋಗಿತ್ತು ಅಂತ. ಹೀಗೆ ಬಾಡಿದಂಥ ಕಮಲದ ಹೂವಿನಂತೆ ಇರುವ ಆ ಮಂಡೋದರಿಯ ಮುಖವನ್ನು ಕಾಣ್ತಾ ಇದ್ದಾನೆ. ಮುಂದಿನ ಒಂದು ನುಡಿ, ಅಂತೂ ಆಕೆ ವೆರಸು ಬೆರೆಸು, ವೆರಸು ಅಂದರೆ ಬೆರೆಸು, ಸಮಸ್ತ ಅಂತಃಪುರಮಂ ನೋಡಿ ನಿಮಗೆ ಇನಿತು ಭಂಗಮಂ ಮಾಡಿದ ಅಂಗದ ಆದಿಗಳಂ ಭ್ರೂಭಂಗ ಮಾತ್ರದೊಳೆ ಸೆರೆಗೈದು ತಂದು ನಿಮ್ಮ ಮುಂದೆ ಬಹು ಪ್ರಕಾರದಿಂ ಪರಿಭವಿಸಿದೆಪ್ಪೆನ್ ಎಂದು ಸಂತೈಸಿ ಶಾಂತಿ ಜಿನಭವದೊಳ್ ಮಹಾಪೂಜೆಯಂ ಮಾಡಿಸಿ ನಿರ್ವರ್ತಿತ ನಿಯಮನ್ ಅಮೃತ ಆಹಾರಮನ್ ಆರೋಗಿಸಿ ತದನಂತರಂ ಬಹುರೂಪಿಣಿ ವಿದ್ಯಾಪ್ರಭಾವವಂ ಪರೀಕ್ಷಿಸಿ ಪ್ರಮೋದ ಮುದಿತ ಹೃದಯನಾಗಿ. ನೋಡಿ ಮಕ್ಕಳ, ಇಲ್ಲೇ ಅಂತೂ ರಾವಣನು ತನ್ನ ಹೆಂಡತಿ ಬಾಡಿ ಹೋದಂತಹ ಮುಖವನ್ನು ನೋಡಿ ಈ ರೀತಿ ನಿಮಗೆ ಮಾಡಿದಂತಹ ಆ ಅಂಗದರನ್ನು, ಅಂತಃಪುರದ ಸ್ತ್ರೀಯರನ್ನು ನೋಡ್ತಾ ಇದ್ದಾನೆ. ಇಷ್ಟೊಂದು ಅವಮಾನ ಮಾಡಿದಂತಹ, ಈ ರೀತಿ ನಿಮಗೆ ತೊಂದರೆಯನ್ನು ನೀಡಿದಂತಹ ನನ್ನ ವೈರಿಗಳಾದ ಆ ಶ್ರೀರಾಮ ಲಕ್ಷ್ಮಣರಲ್ಲದೆ ಅಂಗದ ಮೊದಲಾದಂತಹ ಕಪಿ ಸೈನ್ಯವನ್ನು ನಾನೇನು ಮಾಡ್ತೀನಿ, ಎಳೆದು ತಂದು ನಿಮ್ಮ ಮುಂದೆ ಬಹು ಪ್ರಕಾರವಾಗಿ ಅವಮಾನವನ್ನು ಮಾಡುತ್ತೇನೆ. ಅವರನ್ನು ಏನು ಮಾಡ್ತೀನಿ, ನಿಮ್ಮ ಮುಂದೆ ಎಳ್ಕೊಂಡು ಬರ್ತೀನಿ ಅಂತೇಳಿ ಭಾಳಷ್ಟು ಸಿಟ್ಟಿನಿಂದ ಮುಖವನ್ನು ಗಂಟಿಕ್ಕಿಕೊಂಡು ಆ ಸಮಾಧಾನ ಪಡಿಸ್ತಾ ಇದ್ದಾನೆ ತನ್ನ ಹೆಂಡತಿಗೆ. ಎಲ್ಲರನ್ನ ಸಮಾಧಾನ ಪಡಿಸಿ, ಅಂತಃಪುರದ ಸ್ತ್ರೀಯರ ಎಲ್ಲರನ್ನ ಸಮಾಧಾನ ಪಡಿಸಿ ಶಾಂತಿ ಜೈನ ಮಂದಿರಕ್ಕೆ ನಡೆದು ತನ್ನ ವಿರೋಧಿಗಳೆಲ್ಲರ ನಾಶಕ್ಕಾಗಿ ವ್ರತದ ನಿಯಮಗಳಿಗೆ ತಕ್ಕಂತೆ ಮಹಾಪೂಜೆಯನ್ನು ಮಾಡಿಸಿ ಅಮೃತದಂತಿರುವ ಆಹಾರವನ್ನು, ಅಂದರೆ ಮಿತ ಆಹಾರವನ್ನು, ದ್ರವ ಆಹಾರವನ್ನು ಸೇವಿಸಿ ನಂತರ ಬಹುರೂಪಿಣಿ ವಿದ್ಯೆಯನ್ನು ಪರೀಕ್ಷಿಸುತ್ತಾನೆ. ಹೀಗೆ ಬಹುರೂಪಿಣಿ ವಿದ್ಯೆಯನ್ನು ಪರೀಕ್ಷಿಸಿಕೊಂಡು ಅತ್ಯಂತ ಸಂತೋಷವನ್ನು ಹೊಂದಿ ಸೀತಾದೇವಿಯ ಮುಖವನ್ನು ಒಂದು ಸರಿ ಅವಲೋಕಿಸಿ ಅವಳನ್ನು ನೆನೆಸಿಕೊಂಡು ಏನು ಮಾಡ್ತಾ ಇದ್ದಾನಪ್ಪ ಅಂತಂದರೆ, ಬಹುರೂಪಿಣಿ ವಿದ್ಯೆ ನನಗೆ ಒಲಿದಿದ್ದೀನೋ ಇಲ್ಲೋ ಅಂಥೇಳಿ ಆತ ಸಂತಸಗೊಳ್ತಾ ಇದ್ದಾನೆ. ಇಷ್ಟು ಇದರಲ್ಲಿ ಬರ್ತಾ ಇದೆ. ಮುಂದಿನ ಒಂದು ವಿವರಣೆಯನ್ನು ಮುಂದಿನ ಅವಧಿಯಲ್ಲಿ ನಾನು ಹೇಳ್ತಾ ಇದ್ದೇನೆ. ನಮಸ್ಕಾರಗಳು.